ನೀನು ನನ್ನ ಗೆಳತಿ ಗಂಗೆಗೆ ಅದೆಷ್ಟು ನೋವಾಯ್ತದೆ, ಅವಳಿಗೆ ಮೋಸ ಆಯ್ತದೆ ಅಂತ ಏನೇನೋ ಯೋಚನೆ ಮಾಡಿ ನಿನ್ ಗಂಡನ ನಂಗೋಸ್ಕರ ಬಿಟ್ಟು ಹೋಗ್ಬಿಟ್ರೆ ಅದಕ್ಕೆ ನನ್ ಕಾರಣ ಆಗ್ಬಾರ್ದು. ನೀವಿಬ್ರು ಯಾವಾಗ್ಲೂ ಒಂದಾಗಿರ್ಬೇಕು. ನನ್ ಸಾವಿಗೆ ಯಾರೂ ಕಾರಣ ಅಲ್ಲ, ನಾನೇ ಸ್ವಇಚ್ಛೆಯಿಂದ ನಾನು ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ.
ಈಗ ಸಂದೇಶನ ಕೇಳಿಸ್ಕೊಂಡೇಟ್ಗೆ ಅವಳು ಸಂಕರನ್ ಜೊತೆ ಬಾಳಿ ಬದುಕ್ತೀನಿ ಅನ್ನೋ ಕನಸು ಹಂಗೆ ಬಾಳಿ ಬೆಂಡಾಗೋಯ್ತದೆ. ಮತ್ತದೇ ಸಂದಿಗ್ಧ ಪರಿಸ್ಥಿತಿಯಾಗೆ ಸಿಕ್ಕಾಕೊಂಡು ಒದ್ದಾಡ್ತಾಳೆ. ಆಗ್ಲಾದ್ರೂ ಅವಳು ಸಂಕ್ರನಿಂದ ದೂರ ಆಯ್ತಾಳ ಇಲ್ವಾ ಅನ್ನೋದನ್ನ ನೋಡಮ್ಮ.
ಅಮ್ಮಿಯವರೇ, ಅಮ್ಮಿಯವರೇ, ಹೊಸಿ ಸಮಾಧಾನ ಮಾಡ್ಕೊಳ್ಳಿ ಅಮ್ಮಿಯವರೇ. ಗಂಗಾ ಅವ್ರ ಹತ್ರ ನಾವಿಬ್ಬರು ಹೋಗಿ ಮಾತಾಡುವ, ಅವ್ರಿಗೆ ಸಮಾಧಾನ ಮಾಡುವ, ಅವ್ರಿಗೆ ಒಂದೊಳ್ಳೆ ಬದುಕನ್ನು ಕಲ್ಪಿಸ್ಕೊಡುವ. ನಾನು ಇವನಿ ಅಮ್ಮಿಯವರೇ, ಎಲ್ಲ ನಾನು ನೋಡ್ಕತೀನಿ, ನೀವು ಧೈರ್ಯ ತಗೊಳ್ಳಿ, ಸುಧಾರಿಸ್ಕೊಳ್ಳಿ ನೀವು.
ಪಾಪ ಜೋಗಿಯವರೇ, ಗಂಗಾ ಏನು ಅರಿದೇ ಇರೋ ಮುಗ್ದೆ, ಭೈರಾದೇವಿ ಅಮ್ಮನೂ ಅಷ್ಟೇ, ಮಗ ಬದುಕಿದಾನೆ ಅಂತ ಗೊತ್ತಿಲ್ಲದೆ ಪ್ರತಿದಿನ ನೋವು ಅನುಭವಿಸ್ತಾ ಇದ್ರು. ಈಗ ಹೇಗೋ ಮಗ ಸಿಕ್ಕಿದ್ದಾನೆ, ಖುಷಿ ಪಡಬೇಕು ಅನ್ನೋ ಟೈಮಲ್ಲಿ ಇದೊಂದು ತಲೆನೋವು.
ನಾನು ಹೇಳ್ತಿಲ್ವೇ, ಎಲ್ಲವುದನ್ನು ಒಂದೊಂದಾಗಿ ಸರಿ ಮಾಡ್ತೀನಿ, ಹೊಸಿ ಟೈಮ್ ಕೊಡಿ. ಮೊದಲು ನೀವು ಸುಧಾರಿಸ್ಕೊಳ್ಳಿ. ಗಂಗಾ ಅವ್ರ ಹತ್ರ ನಾವು ಮಾತಾಡ್ಬಿಟ್ಟು ಅವ್ರಿಗೆ ಒಂದು ಹೊಸ ಬದುಕು ಕಲ್ಪಿಸ್ಕೊಡುವ. ನೀವು ಸುಧಾರಿಸ್ಕೊಳ್ಳಿ, ನೀವು ಸಮಾಧಾನವಾಗಿದ್ರೇನೆ ಅಲ್ವೇ ಇದೆಲ್ಲ ಮುಂದಕ್ಕೆ ಹೋಗೋದು.
ನಾನು ಈಗಲೇ ಗಂಗಾ ನೋಡಬೇಕು, ನಾನು ಅವಳ ಹತ್ರ ಮಾತಾಡಬೇಕು.
ಬೇಡ ಅಮ್ಮಿಯವರೇ, ಈಗಾಗಲೇ ಅವ್ರಿಗೆ ನಮ್ಮಿಂದ ಸಾನೆ ನೋವಾಗದೆ. ನಾವೀಗ ಮತ್ತೆ ಹಿಂಗೆ ಹೋಗಿ ಅವ್ರ ಮುಂದೆ ನಿಂತ್ಕೊಂಡ್ರೆ ಇನ್ನೂ ನೋವು ಜಾಸ್ತಿ ಆಯ್ತದೆ. ಹೊಸಿ ಸಮಯ ತಗೊಳ್ಳೋಣ. ಸಮಯ ತಗೊಂಡು ಎಲ್ಲ ಹೊಸಿ ಸುಧಾರಿಸ್ಕೊಂಡ್ಮ್ಯಾಗೆ ಅವ್ರನ್ನ ಹೋಗಿ ಮಾತಾಡ್ಸುವ, ಅವಾಗೆಲ್ಲ ಸರಿ ಹೋಯ್ತದೆ.
ದ್ಯಾವು, ಸಂಕ್ರ ಗಂಗಾ ಜೊತೆಯಾಗಿರ್ಬೇಕು ಅಂತಾನೆ ಅಲ್ವೇ ಈಟೆಲ್ಲ ಮಾಡ್ತಾ ಇರೋದು?
ಆದ್ರೂ ಅತ್ಯವ, ನಾವ್ ಇಷ್ಟೆಲ್ಲ ಸುಳ್ಳು ಹೇಳ್ತಿದ್ದೀವಿ. ಗೌರಿ ಮನೆಗೆ ಬಂದ್ಮ್ಯಾಕೆ ಗಾಯ ಎಲ್ಲಿ ಅಂತ ಕೇಳಿದ್ರೆ ತೋರ್ಸಕ್ಕೆ ನನ್ನ ಕೈನಾಗೆ ಗಾಯನೇ ಇಲ್ವಲ್ಲ.
Gowri Shankara.